ಏ ನಕ್ಕೋ ಮಾ ಬೈಟ್ ಬೇ.
ಏ ಬಿಲ್ಲ, ಚಿಪ್ಸ್ ಲೆಕ್ಕಾರೆ ಚಿಪ್ಸ್.
ಚಿಪ್ಸ್ಗೆ ಸಾಥ್ ಏಕ್ ಬಿಯರ್ ಲೆಕ್ಕಾರೆ.
ಹೆಂಗದ ನೋಡ್ರಿ ಮಗ, ಮಚ್ಚ ಲೆಕ್ಕ ಬೇ ಅಂದ್ರ ನಕ್ಕೋಬೆ, ಚಿಪ್ಸ್ ಅಂದ್ರ ಬಿಯರ್.
ಅದೇನು ಅಂಬ್ರಪ್ಪ, ನನಗೆ ಚಿಪ್ಸ್ ಅಂದ್ರೆ ಸಾಕು, ಕಂಬ ನೆನಪಾಕೈತ್ ನೋಡು.
ಕಂಬಕ್ಕ ಕಟ್ತೀನಿ ನಡಿ ಮಗನ ಒಳಗೆ ಈಗ ನೀನು.
ಅಯ್ಯೋ, ಏನ್ ಹಣ ಬರ ಬಂತ್ರಿ ಯಪ್ಪ ಇವತ್ತು ನಂದು.
ಯಂಕು, ವಿಚಾರ ಮಾಡ್ಕೋತ ನಿಂತ್ರ ಸಮಸ್ಯೆಗೆ ಪರಿಹಾರ ಸಿಗುದಿಲ್ಲ.
ಹೇಳು, ಅದನ್ನ ನೀನ ಹೇಳ.
ಈ ಸಮಸ್ಯೆಗೆ ಪರಿಹಾರ ಅಂದ್ರ, ಈ ಸಮಸ್ಯೆಗೆ ಪರಿಹಾರ ಅಂದ್ರೆ
ಪರಿಹಾರ ಅಂದ್ರ? ಇದೇನು ಹೇಗೂ ಉಂಟೆ ಕಾರ್ಯಕ್ರಮ ಮಾಡಿ ಏನು? ಸೀದಾ ಹೇಳ, ಎದಿ ಹೊಡಸ್ಬೇಡ.
ಮುತ್ತು ಕೊಡ್ತೀನಂತ ಹೋದ ಹುಡುಗಿ ನೀ ಮದುವೆ ಆಗ್ಬೇಕು, ನನ್ನ ಮಗಳ ನೀನ ಮದುವೆ ಆಗ್ಬೇಕು. ಇದೇ ಇದೇ ಈ ಸಿಂಹ ಕೊಡೋ ತೀರ್ಪು. ಇಡ್ಲಿ ನಾನು ಮಾರಂಗಿಲ್ಲ, ಮಾರಕ್ ನಾನು ಬಿಡಂಗಿಲ್ಲ.
ಶಬಾಷ್ ಯಪ್ಪ, ಶಾವಿಗೆ ಮಾಡ್ತಾನಂತ ಮಾಡ್ಲೇನ?
ಯವ್ವ, ಮಾಡವ್ವ, ಹಳೆಯ ಮನೆಗೆ ಬಂದಾನ, ಬೆಲ್ಲ ತಂದಿನಿ, ತುಪ್ಪ ಹಾಕಿ ಮಾಡು ತುಪ್ಪ.
ಬಿಡಯಪ್ಪ, ಅವ್ನು ಹೊಯ್ಕೊಂತ ಹೋಗ್ಲಿ. ನೀನ್ ನನಗ್ ವರ ನೋಡಿ ಇಲ್ಲ.
ಹಳೆ ದೇವ್ರು ನೋಡು ನೋಡು, ನೋಡಿದವ ಎಲ್ಲದನ?
ಎಲ್ಲದನ? ಹಾ.
ಇಲ್ಲದನ ಇವ್ನ?
ಎಗ್ರೆಸ್ ಮಾಮ, ಎಗ್ರೆಸ್ ಮಾಮ ನನ್ನ ಗಂಡ.
RCB ಅವ್ರ ಕಪ್ ಗೆದ್ದಷ್ಟ ಸಂತೋಷ ಆತ್ ಹೋಗ ಅವ್ನು.
ಚಿಕ್ಕಳ್ಳ ಬಂಗಾರ ಗುಂಡಿ, ನನಗ ಮನಸ್ಸಿಟ್ಕೊಂಡ ಮುತ್ತು ಕೊಡ್ತೀನಿ ಬಾ ಅಂತ ಕರ್ದೇನು? ಯಾಕೆ ಸಪ್ಪಗದ ನಾವ?
ನಿನ್ನಂತ ಚಂದನ ಹುಡುಗಿನ ನೋಡಿ ಬಿಟ್ಟಲ್ಲ, ಖುಷಿ ಹೆಚ್ಚಾಗಿ ಅವಾಜ್ ಅಲ್ಲೇ ಗಪ್ಪಾಗೈತೆ ಅದು.
ಹಾ.
ಇದನ್ನ ಒಳಗಿಟ್ಟು ಬರ್ಲಿ.
ಇದ್ಯಾಕ?
ನಾ ಅವ್ರ ಮನೆಗೆ ಹೋಗಿಲ್ಲ ಅಂದ್ರೆ ಇದ್ರ ಕೈಲಿ ಸಾಕ್ಷಿ ಹೇಳ್ಸು ಮಗ ನಾ.
ಹಾ.
ಹಳೆಲ್ಲ ಒಳಗ್ ಕರ್ಕೊಂಡು ಹೋಗು, ನಾ ಹೋಗಿ ಮದುವೆದೆಲ್ಲ ರೆಡಿ ಮಾಡ್ಕೊ.
ಹ್ಮ್. ನಡಿ ನಡಿ.
ಯಂಕು, ಸತ್ತವ್ರ ಹೆಸರು ಹೇಳಿ ಹೆದರಿಸಿದ್ನಲ್ಲಿ ನಿನಗ. ಅಗಳಿ ಒದರಿದವ್ರು ಯಾರು ಜೀವಂತಿಲ್ಲ, ನಮ್ಮ ಕಾಕಾದೇವ್ರು ಹೊಸರು ಮ್ಯಾಕ್ ಕುಂತಾರ. ಈಗ ನಿನ್ನ ಪರಿಸ್ಥಿತಿ ಹೆಂಗಾಗೈತಿ ಗೊತ್ತೈತೇನೆ ಅಂಕು? ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ. ನನ್ನ ಮನೆಗೆ ಬಂದ್ರೆ ಮದುವೆ ಫಿಕ್ಸ್ ಅಂತ ಹೇಳಿದ್ನಿಲ್ಲ ಮಗದ ನಿನಗೆ. ಹಳೆ ದೇವ್ರು ನೋ.
ಬೆಟ್ಟಾದಾಗ ಮಳೆ ದೇವ್ರು ನೋಡು ನೋಡು ಅಂತಿದ್ದ. ಈ ನಮ್ಮನಿ ತೋರಿಸ್ತಾನೆ ಅಂತ ಗೊತ್ತಿರ್ಲಿಲ್ಲ ಯಪ್ಪ, ಗೊತ್ತಿರ್ಲಿಲ್ಲ. ಈಕಿ ಐ ಅಗ್ರೈಸ್ ಮಾಮ, ಇವ್ರವ್ರು ಅಗ್ರೈಸ ಮಾಡಿ ಹೋಗದ್ರು ಯಪ್ಪ.
ಯಾಕೆ ತಿಳ್ಕಾಕತ್ತೀರಿ? ಚರಗಿ ತರ್ಲೇನು?
ನನಗ ನೀರು ಒಯ್ದು ರೂಢ ಇಲ್ಲ.
ಮದ್ವೆ ಆದ್ಮೇಲೆ ಎಲ್ಲಿ ಕರ್ಕೊಂಡು ಹೋಗಿರಿ?
ಸುಡಗಾಡಿಗೆ.
ಸುಂಟಿ ಕೊಪ್ಪ ಕೊಲೆ, ದಿಲ್ಲಿಗೆ ಹೋಗೋಣ?
ಬ್ಯಾಡ, ಸೀದಾ ಅಲ್ಲಿಗೆ ಹೋಗುನು.
ಎಲ್ಲಿ, ಗೋವಾಕ?
ಅದು ಒಂದೈತೆ ನನ್ನ ನಡೆ ಬರಕಿಲ್ಲ. ಇದನ್ನು ಗೋವಾಕ್ ಒಯ್ಬೇಕು, ಅಲ್ಲಿ ಅವ್ರು ಇದಕ್ಕೆ ಏನ್ರ ಅನ್ನಬೇಕು, ಇದು ಅವ್ರ.